ನಮಸ್ಕಾರ, ನೀವೆಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನದಲ್ಲೂ ಹೊಸ ವರ್ಷ ಅನ್ನೋದು ಒಂದು ಬೆಳಕು ತರ ಬರಲಿ, ಸುಖ ಸಂತೋಷ, ಅದ್ರ ಜೊತೆ ಇಂಪಾರ್ಟೆಂಟ್ ಏನ್ ಹೇಳಿ ಆರೋಗ್ಯ ಎಲ್ಲರಿಗೂ ಸಿಗ್ಲಿ ಅಂತ ಹಾರೈಸ್ತಾ, ಇವತ್ತು ಏನಪ್ಪಾ ವಿಡಿಯೋ ಅಂತಂದ್ರೆ ಕೆಲವೊಂದು ಇಷ್ಟು ಡೌಟ್ಗಳಿರುತ್ತಲ್ಲ, ಅದನ್ನ ಕ್ಲಾರಿಫೈ ಮಾಡಿ ಆ ಮುಂದೆ ಅಂದ್ರೆ ಹೊಸ ವರ್ಷದಲ್ಲಿ ಹೊಸ ವಿಡಿಯೋಗಳನ್ನ ತರಬೇಕು ಅಂತ ಅನ್ಕೊಂಡಿದ್ದೀನಿ. ಏನಪ್ಪಾ ಡೌಟು ಅಂತಂದ್ರೆ ನನ್ನ ಬಗ್ಗೆ ಇರುತ್ತಲ್ವಾ ನಿಮ್ಗೆ ಕೆಲವೊಂದು ಡೌಟ್ಗಳು, ಅದನ್ನ ನಾನು ಕ್ಲಿಯರ್ ಮಾಡೋಣ ಅಂತ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕೆಲವೊಂದನ್ನ ಇಲ್ಲಿ ಬರ್ದು ಕೂಡ ಇಟ್ಕೊಂಡಿದ್ದೀನಿ. ಆ ಯಾವಾಗ್ಲೂ ಮ್ಯಾಕ್ಸಿಮಮ್ ಕಮೆಂಟ್ ಯಾವ ಟಾಪಿಕ್ ಮೇಲೆ ಬರುತ್ತೆ ಅದನ್ನ ಒಂದಷ್ಟು ನಾನು ಪಿಕ್ ಮಾಡಿ ತಂದಿದ್ದೀನಿ. ಬನ್ನಿ ಅದೇನೇನು ಅಂತ ನೋಡೋಣ. ನನ್ನ ನನ್ನ ಚಾನೆಲ್ ಹೆಸರೇನು ಹೇಳಿ? ಗೀತಾ ಮಧು ಅಲ್ವಾ? ಹಾಗಾಗಿ ನಿಮ್ಮೆಲ್ಲರಿಗೂ ಸ್ವಲ್ಪ ಜನಕ್ಕೆ ಗೊತ್ತು ಗೀತಾ ಇವ್ರ ಹೆಸರು ಅಂತ ಹೇಳಿ. ಹಂಗಾಗಿ ಹೌದು, ನನ್ನ ಹೆಸರು ಗೀತಾ. ನಿಮ್ಮೂರು ಯಾವುದು ಅಂತ ತುಂಬಾ ಜನ ಕೇಳ್ತೀರಾ. ನಾವಿರೋದು ಇವಾಗ ಆ ಬೆಂಗಳೂರಲ್ಲಿದ್ದೀವಿ. ಆಮೇಲೆ ನಮ್ದು ಬಂದು ಆ ಅಪ್ಪನ ಮನೆ ಬಂದು ಆ ಮಂಡ್ಯ, ಮನೆಯವ್ರದ್ದು ಕುಣಿಗಲ್ಲು. ನೋಡಿ, ನಮ್ದು ಎಲ್ಲೂ ಇಲ್ಲ, ಆ ಕಡೆ ಅಪ್ಪನ ಮನೆ, ಈ ಕಡೆ ಗಂಡನ ಮನೆ, ನಮ್ದು ಯಾವುದು? ಇವಾಗ ಇರೋದು ಬೆಂಗಳೂರಲ್ಲಿ. ಆ ನಮ್ದು ತೋಟ ಎಲ್ಲಿರೋದು ಅಂತ ತುಂಬಾ ಜನ ಕೇಳ್ತೀರಾ. ನಮ್ದು ತೋಟ ಬಂದು ಕುಣಿಗಲ್ಲಲ್ಲಿ ಇರೋದು. ಆ ನೆಕ್ಸ್ಟ್ ಇನ್ನೇನ್ ಕೇಳ್ತೀರಾ ಅಂದ್ರೆ, ಅಜ್ಜಿ ಯಾರು, ಅಜ್ಜಿ ಯಾರು ಅನ್ನೋ ಕ್ವಶನ್ ನಿಮ್ದು. ಅಜ್ಜಿ ಬಂದು ಆ ನಮ್ಮ ಯಜಮಾನ್ರು ಇದಾರಲ್ಲ, ಅವರ ಅಪ್ಪನ ಅಮ್ಮ. ಆ ಅಪ್ಪನ ಅಮ್ಮ ಅಂದ್ರೆ ನನ್ಗೂ ಕೂಡ ಅಜ್ಜಿ ಆಗ್ಬೇಕು, ಮನೆಯವ್ರಿಗೂ ಕೂಡ ಅಜ್ಜಿ ಆಗ್ಬೇಕು. ಆ ಅಜ್ಜಿ ಬಂದು ನಮ್ಮ ಯಜಮಾನ್ರ ಅಜ್ಜಿ. ಅವರು ಕೊನೆ ತನಕನೂ ನಮ್ ಜೊತೆನೆ ಇರ್ತಾರೆ. ನನಗೆ ವಯಸ್ಸಾದವರು ಅಥವಾ ಅಜ್ಜಿನ ಕಂಡ್ರೆ ತುಂಬಾನೇ ಇಷ್ಟ. ನನ್ ಮದ್ವೆ ಆದಾಗಿಂದನೂ ಅಜ್ಜಿ ನಮ್ ಜೊತೆಗೇನೆ ಇರೋದು, ಮುಂದೆನೂ ನಮ್ ಜೊತೆಗೇನೆ ಇರ್ತಾರೆ. ಆ ಇದು ಅಜ್ಜಿ ಬಗ್ಗೆ. ಅಜ್ಜಿಗೆ ಎಷ್ಟು ವರ್ಷ ಅಂತ ಕೇಳಿದಿರಾ? ಅಜ್ಜಿಗೆ ಆ ಆಧಾರ್ ಕಾರ್ಡ್ ಪ್ರಕಾರ ಎಲ್ಲ ತೊಂಬತ್ತು ವರ್ಷ ಆಗಿದೆ ಅಂತ ಹೇಳ್ಬೋದು ಅಜ್ಜಿಗೆ. ಹ್ಮ್ ಇನ್ನು ನಿಮ್ಮ ಮಕ್ಳು, ನನ್ಗೆ ಇಬ್ಬರು ಮಕ್ಳು, ಅಜ್ಜಿನ ಸೇರಿಸಿ ಮೂರ್ ಜನ ಆಗ್ಬಿಡ್ತಾರೆ. ಇಬ್ಬರು ಮಕ್ಳು, ಆ ಒಬ್ರು second year second P U ಓದ್ತಾ ಇದ್ದಾರೆ, ಇನ್ನೊಬ್ರು ಎಸ್ ಎಲ್ ಸಿ ಓದ್ತಾ ಇದ್ದಾರೆ. ಏನ್ ಸಬ್ಜೆಕ್ಟ್ ತಗೊಂಡಿದ್ದಾರೆ ಅಂತ ತುಂಬಾ ಸಲ ಕಮೆಂಟ್ ಬಂದಿತ್ತು. ಅವರು ಸಿ ಎ ಮಾಡ್ಬೇಕು ಅನ್ಕೊಂಡು ಆ ಕಾಮರ್ಸ್ ತಗೊಂಡಿದ್ದ. ಇವಾಗ ಸಿ ಎ ಫೌಂಡೇಶನ್ ಬರೀಬೇಕು, ಇದು ಕ್ಲಿಯರ್ ಆಗ್ಲಿ ಅಂತ ಅನ್ಬಿಟ್ಟು ಅವನು ಇದ್ ಮಾಡ್ತಾ ಇದ್ದಾನೆ. ಇನ್ನು ಆ ಬಿಳಿ ಅರ್ಶಿನ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರಿ. ವೈಟ್ ಟರ್ಮರಿಕ್ ನಾನು ಹಾಕಿದ್ನಲ್ಲ ಫೇಸ್ ಪ್ಯಾಕ್, ಅದು ಅಮೆಝಾನ್ ಅಲ್ಲಿ ಸಿಗುತ್ತೆ. ವೈಟ್ ಟರ್ಮರಿಕ್ ಅಂತ ಸರ್ಚ್ ಮಾಡಿದ್ರೆ ಅದರಲ್ಲಿ ಸಿಗುತ್ತೆ ನಿಮ್ಗೆ. ಇನ್ನೊಂದು ಸ್ಯಾರಿ ಲಿಂಕು ಅಥವಾ ಡ್ರೆಸ್ ಲಿಂಕ್ ಕೇಳಿದ್ರಲ್ವಾ, ಅದು ಏನು ಅಂತಂದ್ರೆ ನಾನು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿಲ್ಲ, ಆಫ್ಲೈನ್ ಅಲ್ಲೇ ಮಾಡಿರೋದು. ರಾಜಗುರು ಕಂಪ್ನಿ ಅಂತ ಸ್ಯಾರಿಗೆ ಹೋದ್ರೆ ತುಂಬಾ ವೆರೈಟಿನಲ್ಲಿ ನಿಮ್ಗೆ ಸ್ಯಾರಿಗಳು ಸಿಗುತ್ತೆ. ನೀವು ಬೇಕಾದ್ರೆ ತಗೋಬಹುದು. ಅಥವಾ ನಾನು ಮೊನ್ನೆ ಹಾಕಿದ್ದೆ ನೋಡಿ, ಗೋಲ್ಡ್ ಕಲರ್ಗೆ ರೆಡ್ ಇದೆಲ್ಲ ಬಂದಿತ್ತಲ್ಲ, ಅದನ್ನು ನೀವು ಒಂದು ಎರಡು ತಿಂಗಳ ಹಿಂದೆನೆ ಹೋಗಿ ಅಂಗಡಿಗೆ ಹೋಗಿ ಆ ಕಲರ್ ಅದನ್ನ ತೋರ್ಸಿದ್ರೆ ಮಾತ್ರ ನಿಮ್ಗೆ ಆ ಕಂಪ್ನಿಯಿಂದ ತರ್ಸ್ಕೊಡ್ತಾರೆ. ಯಾಕೆಂದ್ರೆ ಆ ಡಿಸೈನ್ ಬಂದ ತಕ್ಷಣ ಅದು ಸೋಲ್ಡ್ ಔಟ್ ಆಗೋಗುತ್ತೆ. ಹಂಗಾಗಿ ನಮ್ಮ ಒಂದು ನಮ್ ಕಸಿನ್ಗೊಬ್ರಿಗೆ ಬೇಕಿತ್ತದು, ಹಂಗಾಗಿ ಹೋದಾಗ ಸ್ಟಾಕ್ ಇರ್ಲಿಲ್ಲ, ಅದು ಆಲ್ರೆಡಿ ಬಂದ ನಾನು ನಾಲ್ಕು ವರ್ಷ ಐದು ವರ್ಷ ಆಗಿರ್ಬೋದು ಆ ಸ್ಯಾರಿ. ಹಂಗಾಗಿ ಇವಾಗ ಹೋಗಿ ಆ ಪ್ಯಾಟರ್ನ್ ತೋರ್ಸಿದ್ರೆ ಮತ್ತೆ ಅವರು ರಿಸ್ಟಾಕ್ ಮಾಡಿಸ್ಕೊಡ್ಬೋದು ನಿಮ್ಗೆ, ಹಂಗಾಗಿ ಹೇಳ್ದೆ. ಇನ್ನು ನೀವೇನ್ ಕೆಲಸ ಮಾಡ್ತೀರಾ, ನೀವೇನ್ ಕೆಲಸ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ನಾನು ನಮ್ಮ ಕಂಪ್ನಿಲೇನೆ ಅಕೌಂಟನ್ನ ನೋಡ್ಕೋತೀನಿ, ಟ್ಯಾಲಿ ಬೇಸಿಕ್ಕು ಎಲ್ಲ ಕೂಡ ಮಾಡ್ಕೊಂಡಿದ್ದೀನಿ. ಹಂಗಾಗಿ ನಾನು ಆ, ನಮ್ಮ ಕಂಪ್ನಿಲೇನೆ ಅಕೌಂಟ್ನ ನೋಡ್ಕೋತಾ ಇದ್ದೀನಿ. ಆ ಇನ್ನು ನಿಮ್ದು ಸ್ವಂತ ಮನೆನಾ? ಸ್ವಂತ ಮನೆನಾ? ಹೌದು, ನಾವಿರೋದು ಸ್ವಂತ ಮನೇಲಿ. ಆ ಇವಾಗ ಇದು ನಾವು ಅಂದ್ರೆ ಮಕ್ಕಳಿಗೋಸ್ಕರ ಅಂತ ಇದನ್ನ ಮಾಡ್ಕೊಂಡಿದ್ದು. ನಾನು ಒಂದು ಬಾಡಿಗೆ ಮನೆ ಸವಾಸ ಬೇಡ ಅಂತ ಹಾಕಿದ್ನಲ್ಲ, ಅದ್ರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ ನಾನು. ಇದು ಸ್ವಂತ ಮನೆನೇ, ಮಕ್ಕಳಿಗೋಸ್ಕರ ಅಂತಾನೆ ನಾವು ಇದನ್ನ ಓಪನ್ ಕಿಚನ್ ಮಾಡ್ಕೊಂಡಿದ್ವಿ. ಆಲ್ರೆ ಸ್ವಲ್ಪ ಒಂದ್ ಐದು ವರ್ಷ ಇರೋಣ, ಆಮೇಲೆ ಮಕ್ಳು ಸ್ವಲ್ಪ ದೊಡ್ಡವ್ರಾಗ್ತಾರೆ, ಆಮೇಲೆ ಬೇರೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಓಪನ್ ಕಿಚನ್ ಮಾಡ್ಕೊಂಡಿದ್ವಿ. ಅವಾಗ ಬಂದವರೆಲ್ಲ ಹೇಳ್ತಾ ಇದ್ರು ಸ್ಟವ್ ಕಾಣ್ಬಾರ್ದು ಬಂದ ತಕ್ಷಣ ಮನೆಗೆ ಅಂತ. ಸರಿ ಅಂತ ಅಂದ್ಬಿಟ್ಟು ನಾವು ಅವಾಗ ಇದನ್ನ ಕ್ಲೋಸ್ ಮಾಡ್ಸೋಕೆ ಅಂತ ಸ್ವಲ್ಪ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ಈ ತರ ಡಿಸೈನ್ ಅಲ್ಲಿ ಮಾಡಿಸ್ಕೊಂಡ್ವಿ. ಹ್ಮ್ ನಂತರ ವಿಡಿಯೋದಲ್ಲಿ ಶಾರ್ಟ್ ವಿಡಿಯೋದಲ್ಲಿ ನೀವು ಸ್ಪೀಡಾಗಿ ಮಾತಾಡ್ತೀರಾ, ನಿಮ್ಮ ಭಾಷೆ ಚೆನ್ನಾಗಿದೆ, ನಿಮ್ಮ ಕನ್ನಡ ತುಂಬಾನೇ ಚೆನ್ನಾಗಿರುತ್ತೆ, ಆದ್ರೆ ಸ್ವಲ್ಪ ಸ್ಪೀಡಾಗಿ ಮಾತಾಡ್ತೀರಾ ಅಂತ ಕೇಳ್ತಾ ಇರ್ತೀರಾ. ಅದು ಫಿಫ್ಟಿ ನೈನ್ ಸೆಕೆಂಡ್ಸ್ ಅಲ್ಲಿ ನನ್ನ ವಿಷಯಗಳನ್ನ ನಿಮ್ಮ ಎಡೆಗೆ ತಲುಪಿಸ್ಬೇಕು ಅನ್ನೋ ಇದಕ್ಕೆ ನಾನಲ್ಲಿ ಮಾತಾಡ್ತೀನಿ. ಯಾಕೆಂದ್ರೆ ಇವಾಗ ನೋಡಿ ಲಾಂಗ್ ವಿಡಿಯೋದಲ್ಲೆಲ್ಲ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತೀನಿ. ಅಂದ್ರೆ ಶಾರ್ಟ್ ವಿಡಿಯೋದಲ್ಲಿ ನಾವು ಜಾಸ್ತಿ ಇದ್ ಮಾಡೋಕ್ಕಾಗಲ್ಲ ಅಲ್ಲ, ಹಂಗಾಗಿ ನಾನು ನಮ್ ನಿಮ್ಮ ಕಂಪ್ನಿ ಏನು ಏನ್ ವರ್ಕ್ ಮಾಡ್ತಾರೆ, ಅಂಗಡಿನ ಅಥವಾ ಏನು ಅಂತ ಕೇಳ್ತಾ ಇದ್ದೀರಾ. ನಮ್ಮ ಕಂಪ್ನಿ ಪ್ಯಾನಲ್ ಫ್ಯಾಬ್ರಿಕೇಶನ್, ಪ್ಯಾನಲ್ ಬೋರ್ಡ್ನ ಮಾಡೋ ಅಂಥದ್ದು. ಹಂಗಾಗಿ ಹ್ಮ್ ಅದರಲ್ಲಿ ನಾನು ಅಕೌಂಟ್ ಸ್ವಲ್ಪ ನೋಡ್ಕೋತೀನಿ. ಅಂದ್ರೆ ನನ್ನ ಒಂದು ಟೈಮಿಂಗ್ಸ್ ಬಂದು ಒಂಬತ್ತು ಗಂಟೆಯಿಂದ ಐದು ಗಂಟೆ ಆ ಥರ ಏನೂ ಇಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೆ, ಒಂದೊಂದ್ಸಲಿ ಅರ್ಜೆಂಟ್ ಒಂದು ಆರೂವರೆಗೆ ಬಿಲ್ ಮಾಡೋದಿರುತ್ತೆ, ಅವಾಗೂ ಕೂಡ ಹೋಗ್ಬೇಕಾಗುತ್ತೆ. ಈ ಥರ ಟೈಮಿಂಗ್ಸೇ ಇಟ್ಕೊಂಡು ಮಾಡೋ ಆ ಥರ ಏನೂ ಇಲ್ಲ. ಯಾವಾಗ ಟೈಮ್ ಸಿಗುತ್ತೆ ಅವಾಗ ಹೋಗಿ ಮಾಡ್ಕೋತೀನಿ. ಆ ಇವಾಗ ನಮ್ಮ ಮನೇಲಿರೋದು ಆರು ಜನ, ಅಜ್ಜಿ, ಕರ್ಲು, ಇಬ್ಬರು ಮಕ್ಕಳು, ನಾನು, ನಮ್ಮ ಮನೆಯವರು. ಹ್ಮ್ ನಾವಿರೋದು ಪೀಣ್ಯದಲ್ಲಿ. ಆ ಕೇಳ್ತಾ ಇರ್ತೀರ ಅವಾಗ ಅವಾಗ. ಇಷ್ಟನ್ನು ಇಷ್ಟು ಕ್ವಶನ್ನ ನಾನು ಕವರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಆ ಅನ್ಕೊಂಡಿದ್ದೆ. ಆಮೇಲೆ ಇನ್ನೊಂದು ಹೇಳ್ಬೇಕು, ನಿಮ್ಮ ನನ್ನ ನಡುವೆ ಎಷ್ಟು ಬಾಂಡಿಂಗ್ ಬೆಳೆದಿದೆ ಅಂದ್ರೆ, ನನ್ಗೆ ಫ್ರೆಂಡ್ಸು ನಿಜವಾಗ್ಲೂ ಒಬ್ರು ಅಂದ್ರೆ ಒಬ್ರು ಇಲ್ಲ ನನ್ಗೆ. ಮುಂಚೆಯಿಂದನೂ ಅಷ್ಟೇನೆ, ಮದ್ವೆ ಬಂದಾಗಿಂದನೂ ಅಷ್ಟೇನೆ, ಫ್ರೆಂಡ್ಸ್ ಸರ್ಕಲೇ ಇಲ್ಲ ಅಂತ ಹೇಳ್ಬೋದು. ಮನೆಯವರು ಮಕ್ಳೇ ನನ್ಗೆ ದೊಡ್ಡ ಫ್ರೆಂಡ್ಸು, ಅವ್ರ ಹತ್ರನೇ ಎಲ್ಲ ಶೇರ್ ಮಾಡ್ಕೋಬೇಕು, ಅವ್ರ ಜೊತೆನೇ ಎಲ್ಲ ಕಡೆ ಹೋಗ್ಬೇಕು, ಈ ತರ ಇದ್ದಿದ್ದು ನನ್ನ ಒಂದು ಲೈಫ್ ಸ್ಟೈಲ್ ಅಂತಾನೆ ಹೇಳ್ಬೋದು. ಈಗ ಏನಾಗಿದೆ ಅಂದ್ರೆ, ನೀವು ಕಮೆಂಟ್ ಮಾಡ್ತೀರಲ್ವಾ, ಆ ಏನೇ ಇರ್ಲಿ, ಆ ವಿಡಿಯೋದಲ್ಲಿ ಏನಾದ್ರೂ ಇತ್ತು ಅಂದ್ರೆ ಸೂಪರ್ ಊಟ ಆಯ್ತಾ ಅಂತ ಕೇಳ್ತೀರಲ್ವಾ, ಅದೆಲ್ಲ ಒಂದಿಟ್ಟು ನೈಟ್ ಏನೋ ನೀವು ಮಾಡಿರ್ತೀರಾ, ನಾನು ನೋಡಿರಲ್ಲ ಅಂದ್ರೆ ಬೆಳಿಗ್ಗೆ ಎದ್ದಾಗ ಆ ಕಮೆಂಟ್ ನ ನೋಡಿದಾಗ ಆ ಇಡೀ ದಿನ ತುಂಬಾ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ರೆ, ನಿಮ್ಮ ಕಣ್ಣ ಕಮೆಂಟ್ಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಅಂದ್ರೆ ತುಂಬಾನೇ ವ್ಯಾಲ್ಯೂ ಆಗ್ತಾ ಇದೆ. ಯಾಕೆಂದ್ರೆ ವಿಡಿಯೋ ಮೂಲಕ ನನ್ನನ್ನ ನೀವು ನೋಡಿರ್ತೀರಾ, ನಿಮ್ಮನ್ ಜೊತೆ ಮಾತಾಡಿಲ್ಲ, ನಿಮ್ಮನ್ನ ನೋಡಿಲ್ಲ, ಆದ್ರೆ ನಮ್ಮಿಬ್ಬರ ನಡುವೆ ಒಂದು ಬಾಂಡಿಂಗ್ ಬಿಲ್ಡ್ ಆಗ್ತಾ ಇದೆಯಲ್ಲ, ಅದಕ್ಕೆ ಏನ್ ಕೊಟ್ರು ಸಾಲಲ್ಲ ಅಂತ ಹೇಳ್ಬೋದು. ಎಷ್ಟು ಪ್ರೀತಿಯಿಂದ ಎಷ್ಟು ಪ್ರೀತಿಯಾಗಿ ಕಮೆಂಟ್ ಮಾಡ್ತೀರಾ, ಊಟ ಆಯ್ತಾ, ಆ ಏನ್ ಮಾಡ್ತಾ ಇದ್ದೀರಾ, ಯಾಕೆ ವಿಡಿಯೋ ಹಾಕಿಲ್ಲ ಅಂತೆಲ್ಲ ಕೇಳ್ತೀರಲ್ವಾ. ನಿಮ್ಮೆಲ್ಲರಿಗೂ ಕೂಡ ಎಷ್ಟು thank you ಹೇಳಿದ್ರು ಸಾಲಲ್ಲ. ಹೊಸ ವರ್ಷ ನಿಮ್ ಜೀವನದಲ್ಲಿ ತುಂಬಾ ಆ ಎಲ್ಲಾನು ಕೊಡ್ಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ.
ಆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. Q and A ಮಾಡ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ, ಆ, ಮಾಡಿದೀನಿ, ಎಲ್ಲ ಕವರ್ ಮಾಡಿದೀನಿ ಅಂತ ಅನ್ಕೊಳ್ತಾ ಇದ್ದೀನಿ. <laughs> ಗೊತ್ತಿಲ್ಲ ನನ್ಗೆ ಕವರ್ ಆಗಿದ್ಯಾ ಇಲ್ವಾ ಅಂತೇಳಿ. ಹ್ಮ್ ಇನ್ನೇ ಏನಾದ್ರು ನಿಮ್ಮ ಅಲ್ಲಿ ಕ್ವಶನ್ ಇತ್ತು ಅಂತಂದ್ರೆ ಒಬ್ಬೊಬ್ಬರಿಗೆ ಕಮೆಂಟ್ ಮಾಡಿ ತಿಳಿಸೋದ್ರಿಂದ ಇದಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಓವರ್ ಆಲ್ ಎಲ್ಲ ಒಂದು ಕಮೆಂಟ್ಗೂ ಕೂಡ ನಾನು ಆ, ಹೇಳಿದೀನಿ. ನಿಮ್ಗೆ ಏನ್ ಅನ್ಸ್ತು ವಿಡಿಯೋ ಅನ್ನೋದನ್ನ ಮತ್ತೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಹೊಸ ವರ್ಷನ ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you.
ಇನ್ನೊಂದು ಕಮೆಂಟ್ಗೆ ಆನ್ಸರ್ ಮಾಡೋದನ್ನ ಮರ್ತ್ಬಿಟ್ಟಿದ್ದೆ. ಆ, ನೀವು ಅಮ್ಮನ್ ತಮ್ಮನ್ನೇ ಮದ್ವೆ ಆಗಿದ್ದೀರಾ ಅನ್ಸುತ್ತೆ, ಹಂಗಾಗಿ ಅಜ್ಜಿನೂ ಆಗ್ತಾರೆ ಅತ್ತೆನೂ ಆಗ್ತಾರೆ ಅಲ್ವಾ ಅಂತ ಒಬ್ರು ನನ್ನ ಬ್ರದರ್ ಒಬ್ರು ಕಮೆಂಟ್ ಮಾಡಿದ್ರು. ಖಂಡಿತವಾಗ್ಲೂ ಇಲ್ಲ, ಇವರು ಸಂಬಂಧಿಕರಲ್ಲೇ ನಾನು ಮದ್ವೆ ಆಗಿಲ್ಲ, ಆ, ಇವ್ರು ಯಾರು ಅಂತಾನೆ ನನಗೆ ಮದ್ವೆಗ್ ಮುಂಚೆ ಗೊತ್ತಿರ್ಲಿಲ್ಲ ಅಂತ ಹೇಳ್ಬೋದು. ಆ, ಇಷ್ಟ ಆಗಿತ್ತು, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.